ಓ ಮೊದಲ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಯೂಟ್ಯೂಬ್ ಇನ್ಮೇಲೆ ಯೂಟ್ಯೂಬ್ಗೆ ಪೈಪೋಟಿ ಕೊಡೋಕೆ ಎಕ್ಸ್ ಗೊತ್ತಲ್ಲ ನಿಮಗೆ, ಎಲಾನ್ ಮಸ್ಕ್ ಅವರು ಪರ್ಚೇಸ್ ಮಾಡೋರು. ಫಸ್ಟ್ ಟ್ವಿಟರ್ ಅಂತ ಇತ್ತು, ಈಗ ಎಕ್ಸ್ ಖಾತೆ ಅಂತ ಆಗಿದೆ. ಅದು ಎಕ್ಸ್ ಅಲ್ಲಿ ಕೂಡ ಅರ್ನ್ ಮಾಡ್ಬೋದಂತೆ, ಇನ್ಮೇಲೆ ಯೂಟ್ಯೂಬ್ಗೆ ಅದು ಫೈಟ್ ಕೊಡುತ್ತಂತೆ ಅಂತ ತುಂಬಾನೇ ಒಂದು ಮೆಸೇಜ್ಗಳು ಬರ್ತಾ ಇದೆ. ಸರ್ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ತುಂಬಾ ಜನ ನನಗೂ ಮೆಸೇಜ್ ಮಾಡಿದ್ದಾರೆ. ಯಾರು ಮಾಡಿಲ್ಲ, ನೀವು ಮಾಡಿ ಸರ್ ಇದ್ರ ಬಗ್ಗೆ, ಹೌದಾ ಸರ್ ಎಷ್ಟು ಅರ್ನ್ ಮಾಡ್ಬೋದು ಇದ್ರ ಬಗ್ಗೆ, ಯಾಕಂದ್ರೆ ನೀವು ರಿಸರ್ಚ್ ಮಾಡಿ ಮಾಡ್ತೀರಾ ನೀವು ಬರುತ್ತೋ ಅಂತ ನಮಗೆ ವಿಡಿಯೋ ಮಾಡಕ್ಕೆ ಹೇಳಿದ್ದಾರೆ. ಬನ್ನಿ ಈ ವಿಡಿಯೋ ಪೂರ್ತಿ ನೋಡಿ, ಓಕೆನಾ? ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಏಳು ಎಂಟು ಹತ್ತು ನಿಮಿಷ ಆಗ್ಬೋದು ವಿಡಿಯೋ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿದ್ರೆ ನೀವು ಎಕ್ಸ್ ಖಾತೆಯಲ್ಲಿ ಅರ್ನ್ ಮಾಡ್ಬೋದಾ, ಇಲ್ಲ ಯೂಟ್ಯೂಬೇ ಬೆಟರಾ, ಇಲ್ಲ ಯೂಟ್ಯೂಬ್ನ ಬೀಟ್ ಮಾಡ್ತಾ ಎಕ್ಸ್ ಖಾತಾ ಎಕ್ಸ್ ಹಾ ಇಲ್ಲ ಈ ಬೀಟ್ ಮಾಡೋಕ್ಕಾಗಲ್ವಾ? ಯೂಟ್ಯೂಬ್ ಇಷ್ಟು ಗಂಟ ಬೆಳೆದು ಬಂದಿದೆ, ಯೂಟ್ಯೂಬ್ಗೆ ಇನ್ಮೇಲೆ ಪೈಪೋಟಿ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಆಲ್ರೆಡಿ ನಮ್ಗೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಇತ್ತು, ಈಗ ಎಕ್ಸ್ ಕೂಡ ಸೇರ್ಕೊಂಡ್ದೆ. ಬಟ್ ಇನ್ಸ್ಟಾಗ್ರಾಮಲ್ಲಿ ಅರ್ನಿಂಗ್ ಇಲ್ಲ ಬಿಡಿ, ಬಟ್ ಸ್ವಲ್ಪ ರೀಲ್ಸ್ ಇಂದ ಇತ್ತು ಅದು, ಇವರು ಕೂಡ ಶಾರ್ಟ್ಸ್ ಅಂತ ತಂದ್ರು ಅದು ಫೈಟ್ಗೆ. ಅದು ಕೂಡ ಈಗ ನಾವೇ ಗೆದ್ದಿದ್ದೀವಿ ಲೆಕ್ಕಕ್ಕೆ ಯೂಟ್ಯೂಬ್ ಹೇಳ್ಬೇಕಂದ್ರೆ. ಶಾ ಈಗ ಇನ್ಸ್ಟಾಗ್ರಾಮ್ ಸ್ವಲ್ಪ ಡೌನ್ ಆಗಿದೆ. ಬಟ್ ಈಗ ಎಕ್ಸು ಅದು ಎಲಾನ್ ಮಸ್ಕ್, ಯಾರು ಹೇಳಿ ಎಲಾನ್ ಮಸ್ಕ್ ತೊಗೊಂಡಿರೋದು, ಅವನು ಆಲ್ರೆಡಿ ಗೊತ್ತಲ್ಲ ಬ್ರಿಲಿಯಂಟ್ ಅವನು. ಗೇಮ್ ಆಡೋ ವಯಸ್ಸಲ್ಲೇ ಗೇಮ್ ರೆಡಿ ಮಾಡ್ಬಿಟ್ಟು ಮಾರ್ದವನು ಅವನು. ಆ ಕ್ಯಾರೆಕ್ಟರ್ ಇರೋ ಮನುಷ್ಯ ಅವನು. ಅವಾಗೆ ದುಡ್ಡು ಬಗ್ಗೆ ಅಷ್ಟು ಕಾಳಜಿ ವಹಿಸಿ ಜೀವನದಲ್ಲಿ ಮೇಲೆ ಬರಬೇಕು ಅನ್ನೋ ಮನುಷ್ಯ ಅವನು. ಅವನು ತೊಗೊಂಡಿದ್ದಾನೆ ಅಂದ್ರೆ ಏನೋ ಒಂದು ಇರುತ್ತಲ್ವಾ. ಬನ್ನಿ, ಭರತ ಇದ್ರ ಬಗ್ಗೆ ಒಂದು ಅವರಿಂದ ರಿಸರ್ಚ್ ಮಾಡಿದ್ದಾನೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ಭರತ ಕೂಡ ಎಕ್ಸ್ಪ್ಲೇನ್ ಮಾಡ್ತಾನೆ, ನಾನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಭರತ್, ಏನು ಬರುತ್ತಿದ್ದು ಎಕ್ಸ್ ಖಾತಾ ಬರ್ತಾ ಇದೆ, ಅರ್ನಿಂಗ್ ಮಾಡ್ಬೋದಂತೆ ಅಂತ ಪೇಪರು ನ್ಯೂಸು ಎಲ್ಲಿ ನೋಡ್ರು ಇದೇ ಆಗ್ತಾ ಇದೆ.
ಹ್ಮ್
ಯಾರ ಬಾಯಲ್ಲಿ ನೋಡ್ರು ಏನಾಗುತ್ತೆ, ಯೂಟ್ಯೂಬ್ ಗತಿ ಏನಾಗಬೇಕು, ನೆಕ್ಸ್ಟ್ ಯೂಟ್ಯೂಬ್ ಇದೋಗುತ್ತಾ, ಆ ಇಲ್ಲ ಎಕ್ಸ್ ಖಾತಾ ಅದನ್ನು ಕೂಡ ನಾವು ಓಪನ್ ಮಾಡ್ಕೊಬೇಕಾ, ಅದ್ರಲ್ಲಿ ಕೂಡ ಅರ್ನಿಂಗ್ ಮಾಡ್ಬೋದಾ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀಯಾ?
ಇಲ್ಲಿ ತುಂಬಾ ಡಿಫ್ರೆನ್ಸಸ್ ಇದೆ ಎಕ್ಸ್ಗೂ ಮತ್ತೆ ಯೂಟ್ಯೂಬ್ಗೆ ಕಂಪೇರ್ ಮಾಡ್ರೆ. ಒಂದು ಎರಡು ಮೂರು ಸಿಲಮ ಸಿಮಿಲಾರಿಟೀಸ್ ಇರ್ಬೋದು, ಆದ್ರೆ ತುಂಬಾ ಅಂದ್ರೆ ತುಂಬಾ ವ್ಯತ್ಯಾಸ ಇದೆ ಇದರಲ್ಲಿ. ಆದ್ರೆ ಅರ್ನಿಂಗ್ ಡಿಫ್ರೆನ್ಸ್ ಏನು ಅಂತ ಒನ್ ಬೈ ಒನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಪ್ರೈಮರಿ ಫಾರ್ಮ್ಯಾಟ್ ಅಂದ್ರೆ ಫಾರ್ಮ್ಯಾಟ್ ಹೇಗೆ ಅಂತ ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಯೂಟ್ಯೂಬ್ ಗೊತ್ತಲ್ಲ ನಿಮಗೆ, long video, short video format ಇದೆ. ಆದ್ರೆ ಇದರಲ್ಲಿ ಶಾರ್ಟ್ ಟೆಕ್ಸ್ಟ್, ಇಮೇಜಸ್, ಪೋಸ್ಟ್ ಮತ್ತೆ video ಇದೆ. ಸೊ ಈ ತರ ನಮ್ಗೆ ಒಂದು ಏನಿದೆ ಫಾರ್ಮ್ಯಾಟ್ಸ್ ಇದೆ. ಆಮೇಲೆ ರೆವೆನ್ಯೂ ಸೋರ್ಸು, ರೆವೆನ್ಯೂ ಸೋರ್ಸು ನಮ್ಗೆ ಆಡ್ ಇಂದ ಸ್ಪ್ಲಿಟ್ ಆಗುತ್ತೆ. ಆಮೇಲೆ membership, super thanks, super chat, ಈ ತರ ತುಂಬಾ ವೇರಿಯಸ್ ಟೈಪ್ಸ್ ಆಫ್ ಇದೆ. ಅದ್ರಲ್ಲಿ ನಮ್ಗೆ ಐವತ್ತೈದು ಪರ್ಸೆಂಟ್ ನಮ್ಗೆ ಬರುತ್ತೆ, ಒಂದೊಂದ್ರಲ್ಲಿ ಸೆವೆಂಟಿ ಪರ್ಸೆಂಟ್ ನಮ್ಗೆ ಬರುತ್ತೆ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಆದ್ರೆ ಇಲ್ಲಿ ಏನಂತ ಅಂದ್ರೆ ಎಕ್ಸೆಲ್ ಬಂತ ಅಂತ ಅಂದ್ರೆ engagement pool from premium users. ಅಂದ್ರೆ ಪ್ರೀಮಿಯಂ ಯೂಸರ್ಸ್ ನಮ್ಮ ಪೋಸ್ಟ್, ನಮ್ಮ ಪರ್ಟಿಕ್ಯುಲರ್ ಏನಾದ್ರು video, post, images, short text ನೋಡಿದ್ರೆ ಅವಾಗ ನಮ್ಗೆ ಅರ್ನಿಂಗ್ಸ್ ಬರುತ್ತೆ. ಇನ್ನೂ ಡೀಟೇಲ್ ಆಗಿ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಟೆಬಿಲಿಟಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಟೆಬಿಲಿಟಿ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಹೈ ಪ್ರೆಡಿಕ್ಟಿಬಲ್ ಇನ್ಕಮ್ ಮಂತ್ಲಿ. ಅಂದ್ರೆ ನೀವು ನಂಬೋದು ಯೂಟ್ಯೂಬ್ ನಲ್ಲಿ ಸ್ವಲ್ಪ ಹೈ ಆಗಿ ಪ್ರೆಡಿಕ್ಟಿಬಲ್ ಆಗಿರುತ್ತೆ ಮತ್ತು ಜಾಸ್ತಿ ಇನ್ಕಮ್ ಬರುತ್ತೆ ಮಂತ್ಲಿ.
ಆದ್ರೆ ಎಕ್ಸೆಲ್ ಏನಂತ ಅಂದ್ರೆ low payouts can be massive or tiny. ಅಂದ್ರೆ ಅಷ್ಟೊಂದು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಒಂದ್ಸತಿ ತುಂಬಾ ಜಾಸ್ತಿ ಬರ್ಬೋದು, ಒಂದ್ಸತಿ ಕಡಿಮೆ ಬರ್ಬೋದು. ಆದ್ರೆ ಯೂಟ್ಯೂಬ್ ಹಂಗಲ್ಲ, ಲೆವೆಲ್ ಆಗಿ ಬರುತ್ತೆ. ಸೊ ಇದೊಂದು ಮೈಂಡಲ್ಲಿ ಇಟ್ಕೊಬೇಕಾಗುತ್ತೆ ನೀವು. ಆಮೇಲೆ ಡಿಸ್ಕವರಿ, ಹೇಗೆ ನಮ್ಮ ವಿಡಿಯೋ ಅಥವಾ ಶಾರ್ಟ್ ವಿಡಿಯೋ ಅಥವಾ ಇಮೇಜು, ಪೋಲು, ಟೆಕ್ಸ್ಟು ಈ ತರ ನಮ್ಗೆ ಹೇಗೆ ರೀಚ್ ಆಗುತ್ತೆ ಯೂಟ್ಯೂಬ್ನಲ್ಲಿ ಅಂತ ಅಂದ್ರೆ S E O search base, ಅಂದ್ರೆ ಸರ್ಚ್ ಮಾಡ್ರೆ ನಿಮ್ಗೆ ಬರುತ್ತೆ, ಅದು ಲಾಂಗ್ ವಿಡಿಯೋ ಫಾರ್ಮೆಟ್. ಶಾರ್ಟ್ ವಿಡಿಯೋದಲ್ಲಿ ಫೀಡ್ ಬರುತ್ತೆ. ಆದ್ರೆ ಎಲ್ಲದಕ್ಕೂ ಒಂದೇ ಫೀಡ್ ಇರೋದು, ಅದು feed based. Viral for twenty four to forty eight hours, twenty four to forty eight hours ಈ ಒಂದು ಗ್ಯಾಪ್ ಅಲ್ಲಿ ನಿಮ್ಗೆ ಫೀಡಲ್ಲಿ ಹೋಗುತ್ತೆ. ಫೀಡಲ್ಲಿ ಹೋದ್ರೆ ವೈರಲ್ ಆದ್ರೆ ವೈರಲ್ ಆಯ್ತು, ಇಲ್ಲ ಅಂತ ಅಂದ್ರೆ ಇಲ್ಲ. ಸೊ ಈ ತರ ನಿಮ್ಗೈತೆ. ಆದ್ರೆ ಇಲ್ಲಿ ಮೇನ್ ಮುಖ್ಯ ಚಾಯ್ಸ್ ಬಂದ್ಬಿಟ್ಟು ಯಾವ್ದು ಚಾಯ್ಸ್ ಮಾಡ್ಬೇಕು, ಯೂಟ್ಯೂಬಾ ಅಥವಾ ಟ್ವಿಟರ್? ನೀವೇನಾದ್ರೂ ಅಕಸ್ಮಾತ್ ಏನಾದ್ರೂ ಫ್ರೀಯಾಗಿ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ರೆ, ಫ್ರೀಯಾಗಿ ಮಾನಿಟೈಸೇಷನ್ ಮಾಡ್ಕೊಂಡು ನೋ ಇನ್ವೆಸ್ಟ್ಮೆಂಟ್ ಅಂದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬೇಡಪ್ಪ ಅಂತ ಅಂತ ಇದ್ರ ಅಂತ ಅಂದ್ರೆ ಬೆಸ್ಟ್ ಏನಂತ ಅಂದ್ರೆ ಯೂಟ್ಯೂಬ್ ಚಾಯ್ಸ್ ಮಾಡಿ. Because YouTube career choice, ಜಾಸ್ತಿ ಹೊತ್ತು ನೀವು ಇರ್ಬೋದು. ಆದ್ರೆ ಎಕ್ಸ್ ಹಂಗಲ್ಲ, ಅದು ವೈರಲ್ ಚಾಯ್ಸ್. ಒಂದ್ಸತಿ ವೈರಲ್ ಆಗ್ತೀರಾ, ಒಂದ್ಸತಿ ಇರ್ತೀರಾ, ಆಮೇಲೆ ಕೆಳಗಡೆ ಬಂದ್ಬಿಡ್ತೀರಾ, ಆ ತರ. ಆದ್ರೆ ಟ್ವಿಸ್ಟ್ ಏನಂತ ಅಂದ್ರೆ ಮಾನಿಟೈಸ್ ಆಗ್ಬೇಕಂತ ಅಂದ್ರೆ ಫ್ರೀಯಾಗಿ ಮಾನಿಟೈಸೇಷನ್ ಮಾಡ್ಕೊಂಬೋದು ಯೂಟ್ಯೂಬ್ ನಲ್ಲಿ. ಆದ್ರೆ ಎಕ್ಸೆಲ್ ಹಂಗಲ್ಲ.
ಓಕೆ ಹ್ಮ್
ಈಗ ಅಕಸ್ಮಾತ್ ಏನಾದ್ರು ಒಂದ್ ಪೋಸ್ಟ್ ಹಾಕ್ಬೇಕಂತ ಅಂದ್ರೆ ಅದು ವೈರಲ್ ಆಗ್ಬೇಕಂತ ಅಂದ್ರೆ ಒಂದು ಎಷ್ಟು ಐದತ್ತು ಲಕ್ಷ, ಇಪ್ಪತ್ತು ಲಕ್ಷ, ಒನ್ ಮಿಲಿಯನ್, ಟೂ ಮಿಲಿಯನ್ ಆ ತರ ನಮ್ಗೆ ವ್ಯೂಸ್ ಹೋಗ್ಬೇಕಂತ ಅಂದ್ರೆ ಅದರ ಬೂಸ್ಟ್ ಮಾಡ್ತಾರೆ ಟ್ವಿಟರ್ ಅವ್ರೆ.
ಹ್ಮ್ ಓಕೆ
ಫ್ರೀಯಾಗಿ ಬೂಸ್ಟ್ ಮಾಡ್ತಾರಾ? ಇಲ್ಲ, ಪ್ರೀಮಿಯಂ ಪರ್ಚೇಸ್ ಮಾಡ್ಬೇಕು. ಪ್ರೀಮಿಯಂ ಅಥವಾ premium plus. Premium plus purchase ಮಾಡ್ರೆ ಇನ್ನೂ ಬೆನಿಫಿಟ್ಸ್. ಪ್ರೀಮಿಯಂ ಪ್ಲಸ್ ಮಾಡ್ರೆ ಒಂದ್ ಸ್ವಲ್ಪ ಬೆನಿಫಿಟ್ಸ್ ಕಮ್ಮಿ ಇರುತ್ತೆ ಪ್ರೀಮಿಯಂ ಪ್ಲಸ್ಗಿಂತ. ಆದ್ರೆ ಪರ್ಚೇಸ್ ಮಾಡ್ಲೇಬೇಕು. ಎಂಟ್ ಡಾಲರ್ ಇಂದ ಹದ್ನ ಹದಿನಾರು ಡಾಲರ್ ವರೆಗೂ ನಿಮ್ಗೆ ಕಾಸ್ಟ್ ಆಗುತ್ತೆ ಪ್ರೀಮಿಯಂಗೆ, How for month cost ಆಗುತ್ತೆ ಈ ತರ.
ಪರ್ ಮಂತು. hmm
ಸೊ ಪ್ರೀಮಿಯಂ ಪರ್ಚೇಸ್ ಮಾಡ್ರೆ ಮಾತ್ರ ನಿಮ್ ವ್ಯೂಸ್, ಅಂದ್ರೆ ಈಗ ಅಕಸ್ಮಾತ್ video ಅಥವಾ ಪೋಸ್ಟ್ ಹಾಕಿರ್ತೀರ, ವೈರಲ್ ಆಗ್ಬೇಕಂತಂದ್ರೆ ಈ ಪ್ರೀಮಿಯಂ ಇರಲೇಬೇಕು. ಮಾನಿಟೈಸೇಷನ್ ಆಗ್ಬೇಕಂತಂದ್ರೆ ಪ್ರೀಮಿಯಂ ಇರಲೇಬೇಕು. ಆಯ್ತಪ್ಪ, ಆಯ್ತು, ನಾನು ಮಾಡ್ತೀನಿ, ತಗೊಂತೀನಿ, ಅದ್ರ ಕ್ರೈಟೇರಿಯಾ ಏನು ಅಂತ ಇದ್ರ ಬಗ್ಗೆ ಮಾತನಾಡ. ಕ್ರೈಟೇರಿಯಾ ಬಗ್ಗೆ ಮಾತಾಡಬೇಕಂತ ಅಂದ್ರೆ ಇದು ಸ್ವಲ್ಪ ತುಂಬಾ ಡಿಫ್ರೆನ್ಸ್ ಇದೆ. ನೀವೆಲ್ಲ ನಿಮ್ಗೆಲ್ಲ ಗೊತ್ತಲ್ಲ, ಯೂಟ್ಯೂಬ್ ಕ್ರೈಟೇರಿಯಾ ಬಂದ್ಬಿಟ್ಟು half monetization, five hundred subscriber, three thousand watch hours, ಅದಾದ್ಮೇಲೆ thousand subscriber, four thousand watch hours. So ಈ ತರ ನಮ್ಗೆಲ್ಲ ಕ್ರೈಟೇರಿಯಾ ಇರುತ್ತೆ. ಆದ್ರೆ ಇದರಲ್ಲೇ ಒಂದು ಸೆಪರೇಟ್ ಕ್ರೈಟೇರಿಯಾ ಇದೆ. ಏನಂತ ಅಂದ್ರೆ ಫೈವ್ ಹಂಡ್ರೆಡ್ ಆಕ್ಟಿವ್ ಫಾಲೋವರ್ಸ್ ಇರಬೇಕು, ಅಂದ್ರೆ ಫೈವ್ ಹಂಡ್ರೆಡ್ ಫಾಲೋವರ್ಸ್ ಇರಬೇಕು ನಿಮ್ಗೆ, ಆಕ್ಟಿವ್ ಆಗಿರ್ಬೇಕು ಅದನ್ನು. ಆಮೇಲೆ five million organic impression in the last three months. ಇದರ ಅರ್ಥ ಏನು ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೂರ್ ತಿಂಗಳಲ್ಲಿ ಮೂರ್ ತಿಂಗಳಲ್ಲಿ ನೀವೇನ್ ಮಾಡ್ಬೇಕು, five million organic expression, organic ಆಗಿರ್ಬೇಕು, ಬಾಟ್ ಮೂಲಕ ಅಥವಾ ಬಾಟ್ ಫಾರ್ಮ್ ಇಂದ ಮೂಲಕ ಎಲ್ಲ ತಗೊಂಬಾರ್ದು, ಪೂರ್ತಿ ಆರ್ಗ್ಯಾನಿಕ್ ಆಗಿ ಇರ್ಬೇಕಾಗತ್ತೆ. ಓಕೆ, ಆರ್ಗ್ಯಾನಿಕ್ ಇಂಪ್ರೆಷನ್ಸ್ ಅಂದ್ರೆ ಏನು? ಇಂಪ್ರೆಷನ್ಸ್ ಅಂತಂದ್ರೆ ಒಂದ್ ಲೆಕ್ಕ ವ್ಯೂ, ಅದು ಇಂಪ್ರೆಷನ್ ವ್ಯೂ ಇಟ್ಕೊಳ್ಳಿ. ಅಂದ್ರೆ ಫೈವ್ ಮಿಲಿಯನ್ ಆರ್ಗ್ಯಾನಿಕ್ ವ್ಯೂಸ್ ಬೇಕು ನಿಮ್ಗೆ ತ್ರೀ ಮಂತ್ಸ್ ಅಲ್ಲಿ. ಈಗ ಅಕಸ್ಮಾತ್ ಈಗ ಜಾನ್ವರಿ ಜಾನ್ವರಿ ಫೆಬ್ರವರಿ ಮಾರ್ಚ್ ಮೂರ್ ತಿಂಗಳು ಕಂಪ್ಲೀಟ್ ಆಗ್ಬೇಕು. ಇಲ್ಲ ಅಂತಂದ್ರೆ ಸೇಮ್ ಶಾರ್ಟ್ಸ್ ಕ್ರೈಟೇರಿಯಾ ತರ ಇದು ಕೂಡ ನಮ್ಗೆ ಲೆಸ್ ಆಗುತ್ತೆ.
ಲೆಸ್ ಆಗುತ್ತೆ.
ಸೊ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಈ ತರ ನಮ್ಗೆ ಕ್ರೈಟೇರಿಯಾ ಇದೆ. ಈಗ ಬೆಸ್ಟ್ ಯಾವ್ದು ಚಾಯ್ಸ್ ಮಾಡೋದು ಅಂತಂದ್ರೆ ನನ್ನ ಪ್ರಕಾರ ಬಂದ್ಬಿಟ್ಟು ಯೂಟ್ಯೂಬೇ. ಆಮೇಲೆ ಯೂಟ್ಯೂಬ್ ಪೈಪೋಟಿ ಕೊಡ್ಬೋದು, ಆದ್ರೆ ಯೂಟ್ಯೂಬ್ ಬೀಟ್ ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. Because ಯಾರನ್ನು ಆ, ತುಂಬಾ ನಿರೀಕ್ಷೆ ಮಾಡ್ತಾರಲ್ಲ, because ತುಂಬಾ ಜನ ಏನ್ ಗೊತ್ತಾ ಪಾಪ, ಯೂಟ್ಯೂಬ್ ನಲ್ಲಿ ದುಡಿಯಕ್ಕಂತ ಬರ್ತಾರೆ, ಇನ್ವೆಸ್ಟ್ಮೆಂಟ್ ಮಾಡಕ್ ಬರೋದಿಲ್ಲ ಜಾಸ್ತಿ. ಓಕೆ, ಇಲ್ಲಿ ನೋಡಿ, ಮಾನಿಟೈಸೇಷನ್ ದುಡ್ಡು ಕೊಟ್ಟು ಮಾನಿಟೈಸೇಷನ್ ಮಾಡ್ಕೊಬೇಕು, ಇಲ್ಲಿ ಫ್ರೀಯಾಗಿ ಮಾನಿಟೈಸೇಷನ್ ಮಾಡ್ಕೊಬೋದು. ಆದ್ರೆ ಕಂಟೆಂಟ್ ಎಲ್ಲ ಸರಿಯಾಗಿದ್ರೆ ಸಾಕು. ಓಕೆ, ವಿತ್ ನೋ ಇನ್ವೆಸ್ಟ್ಮೆಂಟ್ ಆರಾಮಾಗಿ ಯೂಟ್ಯೂಬ್ ನ ಸ್ಟಾರ್ಟ್ ಮಾಡ್ಬೋದು. ಆದ್ರೆ ಎಕ್ಸ್ ಹಂಗಲ್ಲ, ನೀವು ಮಂತ್ಲಿ ಮಂತ್ಲಿ ಕಟ್ತಾ ಇರ್ಬೇಕಾಗುತ್ತೆ. ಈಗ ಅಕಸ್ಮಾತ್ ತ್ರೀ ಮಂತ್ಸ್ ಡ್ರಾಪ್ ಆಗೋಯ್ತು ಅಂತಂದ್ರೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಇರ್ಬೇಕು. ಆ ಥರ three months three months drop ಆಗ್ತಾ ಇದ್ರೆ ನಿಮ್ಗೆ ಇನ್ನೂ ಲಾಸ್ ಆಗುತ್ತೆ, because ತಿಂಗಳು ತಿಂಗಳು ಏಟ್ ಟು ಸಿಕ್ಸ್ಟೀನ್ ಡಾಲರ್ಸ್ ಕಟ್ತಾ ಇರ್ತೀರಾ. ಸೊ ನನಗೆ ಕೇಳಿದ್ರೆ ಯೂಟ್ಯೂಬೇ ಬೆಸ್ಟ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ನೋಡಲ್ಲ, ಭರತ ಎಕ್ಸ್ಪ್ಲೈನ್ ಮಾಡ್ದ, ಪೂರ್ತಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಈಗ ತಾನೇ ಎಲ್ಲ ತಗೊಂಡಿದ್ದು. ನನಗೆ ಕೇಳಿದ್ರೆ ನೀವು- ನೀವೇ ಯೋಚನೆ ಮಾಡಿ, ಎಲಾನ್ ಮಸ್ಕ್ ಒಂದು ಬಿಸ್ನೆಸ್ ಲೆಕ್ಕದಲ್ಲೇ ಇದು ಮಾಡಿದ್ದಾನೆ. ಓಕೆ, ನೀವು ಅರ್ನ್ ಮಾಡಬೇಕು, ಬೂಸ್ಟ್ ಮಾಡ್ಬೇಕಾದ್ರೆ ನಮ್ಮಂಥ ಕ್ರಿಯೇಟರ್ ಹತ್ರ ಬಂದು ಮಾನಿಟೈಸೇಷನ್ ಮಾಡಿಸ್ಕೊಂತಾ ಇದ್ರಿ. ವಾಚ್ ಅವರ್ ಬೇಕಂದ್ರೆ ನೋಡಿ, ಇಲ್ಲಿ ನಡೀತಾ ಇದೆ ವಾಚ್ ಅವರು. ಹಾ, ಬಟ್ ಅವನೇನು ಹೇಳ್ತಿದ್ದಾನೆ, ನೀವು ನನಗೆ ಕೊಟ್ಬಿಡಿ, ನಾನೇ ನಿಮ್ಮ ವಿಡಿಯೋ ವೈರಲ್ ಮಾಡ್ತೀನಿ, ಸುಮ್ಮನೆ ಯಾಕೆ ಜಗದೀಶನ್ tech with bharath ಕೊಡ್ತೀರಾ ಅನ್ನ ಲೆಕ್ಕಾಚಾರ, ಬೇರೆಯವ್ರನ್ನ ಯಾಕೆ ಬೆಳೆಸ್ತೀರಾ, ಇಲ್ಲಿ ನಾನೇ ಬೆಳಿತೀನಿ, ನಾನು ಒಬ್ಬನೇ ಬೆಳಿಬೇಕು ಅನ್ನೋದು ಎಲಾನ್ ಮಸ್ಕ್ ಅವ್ರದ್ದು ಎಕ್ಸ್ ಖಾತೆದು ಒಂದು ಇವ ಮನ್ಸಿರೋದು ಅಲ್ವಾ ಭರತ್? ಅವ್ರಿಗೆ ಎಂಟು ಹದಿನಾರು ಡಾಲರ್ ಕೊಡಬೇಕು, ಅವರೇ ವೈರಲ್ ಮಾಡ್ತಾರೆ ನಿಮ್ಮದು ವಿಡಿಯೋನ. ಅಲ್ಲಿಗೆ ಹದಿನಾರು ಡಾಲರ್ ಇಟ್ಕೊಳ್ಳಿ, ಹದಿನಾರು ಅಂದರೆ ಆಲ್ಮೋಸ್ಟ್ ಆಗೋಗುತ್ತೆ ಇನ್ನೊಂದು ವರ್ಷದಲ್ಲಿ. ನೂರು ರೂಪಾಯಿ ಅಂದರೆ ಇಟ್ಕೊಂಡ್ರೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸಾವಿರದ ಐನೂರು ರೂಪಾಯಿ ಮಂತ್ಲಿ ನೀವು ಪೇ ಮಾಡ್ರೆ ನಿಮ್ಮದು ನೀವೇನು ಹಾಕಿರ್ತೀರ video ಆಗಿರ್ಬೋದು, ಪೋಸ್ಟರ್ ಆಗಿರ್ಬೋದು, ಆ ಏನಿದ್ರು ನಿಮ್ಮದು ವೈರಲ್ ಆಗೋದು. ಇಲ್ಲ ಅಂದರೆ ಅಲ್ಲೇ ಬಿದ್ದಿರುತ್ತೆ ಅದೇ ಮೂಲೆಯಲ್ಲಿ. ಆದರೆ ಯೂಟ್ಯೂಬ್ ಹಂಗಲ್ಲ ನಿಮಗೆ. ಓಕೆ, ಯೂಟ್ಯೂಬ್ ಯಾರಿಗೂ ಹೇಳಿಲ್ಲ ನಿಮ್ಗೆ ಒಂದು ರೂಪಾಯಿ ಯಾರು ಕೊಡಿ ಅಂತ. ಒಂದು ರೂಪಾಯಿ ಬೇಡ, ಒಂದು ಸ್ಮಾರ್ಟ್ ಫೋನ್ ಇದ್ರೆ ಸಾಕು ನಿಮಗೆ. ಒಂದು ಸ್ಮಾರ್ಟ್ ಫೋನಲ್ಲಿ ಇಂಟರ್ನೆಟ್ ಹಾಕ್ಕೊಂಡು ಸೀದಾ ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡ್ಕೊ, ಸೀದಾ video ಹಾಕು ನಿಮ್ಮ ಓನ್ ಕಂಟೆಂಟು. ಜನ ಇಷ್ಟಪಡ್ತಾ ತೋರಿಸಿದ ಜನಕ್ಕೆ ಇಷ್ಟ ಆಯ್ತಾ ಯೂಟ್ಯೂಬ್ ಇನ್ಫಾರ್ಮೇಷನ್, ಫ್ರೀಯಾಗಿ ಆರಾಮಾಗಿ ನೀವು ಯೂಟ್ಯೂಬರ್ ಆಗ್ಬೋದು. ಅಂದರೆ ಬಡವರು ಕೂಡ ಇಲ್ಲಿ ಬೆಳೆದು ಜೀವನ ಮಾಡ್ಬೋದು, ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು ಯೂಟ್ಯೂಬ್ನಲ್ಲಿ. ಅರೆ ಎಕ್ಸ್ ಖಾತೆಯಲ್ಲಿ ಹಂಗಲ್ಲ, ಅಲ್ಲಿರೋದು ಆಲ್ಮೋಸ್ಟ್ ನೀವು ಎಕ್ಸ್ ಖಾತೆ ನಿಮ್ಗೆ ಗೊತ್ತಿರೋದು ಟ್ವಿಟರ್ ಅಂತ ಫಸ್ಟ್ ಇತ್ತು, ಈಗ ಎಕ್ಸ್ ಖಾತೆ ಅಂತ ಆಗಿರೋದು. ಎಕ್ಸ್ ಖಾತೆಯಲ್ಲಿ ಏನಿರೋದು, ಬರೀ ಹೀರೋಸ್ಗಳು ಮತ್ತೆ ಈ ಫಿಲಿಮ್ ಆ್ಯಕ್ಟರ್ಗಳು, ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ಇವ್ರುಗಳೇ ಇರೋದು. ಅದಕ್ಕೆ ಅವ್ರನ್ನ ಇಟ್ಕೊಂಡ್ರೆ ದುಡ್ಡು ಮಾಡಬೇಕು ಅಂತ ಐಡಿಯಾ ಮಾಡಿದ್ದಾನೆ ಎಲಾನ್ ಮಸ್ಕು. ಅದಕ್ಕೆ ಅದನ್ನ ಪರ್ಚೇಸ್ ಕೂಡ ಮಾಡಿದ್ದು ಅಲ್ವಾ. ನನಗೆ ಕೇಳಿದ್ರೆ ಬೆಸ್ಟ್ ಯೂಟ್ಯೂಬ್. ಯೂಟ್ಯೂಬ್ನ I think ನನ್ನ ಪ ನನ್ನ ಪ್ರಕಾರ ನನ್ನ ಕೆರಿಯರ್, ನನ್ನ ವಯಸ್ಸಿರೋ ಗಂಟ, ನಾನು ಸಾಯೋ ಗಂಟ ಯಾರ ಕೈಲೂ ಬೀಟ್ ಮಾಡೋಕ್ಕಾಗಲ್ಲ. ಆಲ್ರೆಡಿ ಯೂಟ್ಯೂಬ್ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ. ಓಕೆ, ಇದು ಆಲ್ರೆಡಿ ಇಲ್ಲಿ ಕೋಟ್ಯಾಂತರ ಜನ ಕ್ರಿಯೇಟರ್ಸ್ಗಳು ಆಲ್ರೆಡಿ ಸೆಟಲ್ ಆಗಿದ್ದಾರೆ, ಆ ಲಕ್ಷಾಂತರ ರೂಪಾಯಿ ದುಡಿತಿದ್ದಾರೆ. ಏಕ್ದಮ್ ಇದನ್ನ ಬಿಟ್ಟು ಯಾರು ಕೂಡ ಹೋಗಲ್ಲ. ಓಕೆನಾ? ಏನಿದ್ರು ನಿಮಗೆ ಯೂಟ್ಯೂಬೇ ಬೆಸ್ಟು, ಆ ಎಕ್ಸ್ ಖಾತಾ ಎಲ್ಲ ವೇಸ್ಟ್. ಓಕೆನಾ? ಮಾಡಂಗಿದ್ರೆ ಮಾಡ್ಕೊಳ್ಳಿ, ನಿಮ್ಮ ಹತ್ರ ದುಡ್ಡಿದೆ ಅಂದರೆ ಹೇಳೋದ್ನೆಲ್ಲ ಬರುತ್ತೋ ಎಂಟರಿಂದ ಹತ್ತು ಡಾಲರ್ ನೀವು ಪೇ ಮಾಡ್ಬೋದು. ಪೇ ಮಾಡ್ಬಿಟ್ಟು ನೀವು ಪೋಸ್ಟರ್ ಹಾಕ್ಬೋದು. ನಿಮ್ಮ ಪೋಸ್ಟರ್ ವೈರಲ್ ಆಯ್ತು ಅಂದರೆ ನಿಮಗೆ ಅದು ಹೇಳೋದ್ನಲ್ಲ, ಅಷ್ಟು ನಮ್ಮ ಯೂಟ್ಯೂಬ್ ಅಷ್ಟು ಅಮೌಂಟ್ ಬರಲ್ಲ ಅದಕ್ಕೆ ಅಲ್ವಾ ಬರೋದು, ಅಷ್ಟು ಬರಲ್ಲ.
ಹೌದು.
ಅದೇ ನೀವು ಹಾಕಿರೋ ದುಡ್ಡಿಗೆ ಒಂದು ಡಬಲ್ ಬರ್ಬೋದು, ಒಂದು ಮೂವತ್ತು ನಲ್ವತ್ತು ಡಾಲರ್ ಬರ್ಬೋದು ತಿಂಗಳಿಗೆ.
ಹ್ಮ್
ಲಕ್ಷಾಂತರ ರೂಪಾಯಿ ಅಂತೂ ಅರ್ನ್ ಮಾಡ್ತೀವಿ ಅಂತ ಎಲ್ಲೂ ಕೂಡ ಎಲ್ಲೂ ಕೂಡ ಬರೋದು ಸರ್ಚ್ ಮಾಡಿ ಮಾಡಿ ನೋಡ್ದ, ಯೂಟ್ಯೂಬ್ ಥರ ಅರ್ನಿಂಗ್ ಅಂತೂ ಇಲ್ಲಕ್ಕೆ ಇಲ್ಲ. ಓಕೆನಾ?
ಯೂಟ್ಯೂಬ್ ಥರ ಅರ್ನಿಂಗ್ ಯಾರ ಕೈಲೂ ಕೊಡೋಕ್ಕಾಗಲ್ಲ. ಇಲ್ಲಿ ವಿಡಿಯೋ ವೈರಲ್ ಆಯ್ತಾ, ಯಾಕಂದರೆ ಎಲ್ಲರ ಹತ್ರ ಇರೋದು ಸ್ಮಾರ್ಟ್ ಫೋನೇ. ಓಕೆ, ಟ್ವಿಟರ್ ಯಾರು ಇಟ್ಕೊಂಡು ಅಷ್ಟಾಗಿ ನೋಡಲ್ಲ, ಯಾಕಂದರೆ ಎಂಟರ್ಟೈನ್ಮೆಂಟ್ ಅಲ್ಲ ಟ್ವಿಟರ್. ಜಸ್ಟ್ ಏನಿದ್ರು ಒಂದು ಪೋಸ್ಟ್ ಮಾಡ್ತಾರೆ ಅಷ್ಟೇ ಅಲ್ವಾ ಬ್ರ? ಅದು ಒಂದು ಫಿಲಿಮ್ ಆ್ಯಕ್ಟರ್ ಇರ್ಬೋದು, ಇಲ್ಲ ಒಂದು ನ್ಯೂಸ್ ಚಾನಲ್ ಇರ್ಬೋದು, ಏನೋ ಒಂದು ಪೋಸ್ಟ್ ಮಾಡ್ತಾರೆ ಅಷ್ಟು ಬಿಟ್ಟರೆ ಟ್ವಿಟರಲ್ಲಿ ಫಸ್ಟ್ ಬರುತ್ತೆ ಅನ್ನೋದು ಬಿಟ್ಟರೆ ನಿಮ್ಗೆ ಎಂಟರ್ಟೈನ್ಮೆಂಟು ಆಗಲಿ ಒಂದು ಟೋಟಲ್ ಆಗಿ ಯೂಟ್ಯೂಬ್ನ ಜಾಸ್ತಿ ಅವಲಂ ಅವಲಂಬಿತ ಆಗಿದ್ರೆ ನೀವು ನೀವು ಮೊಬೈಲ್ ಎತ್ಕೊಂಡ್ರು ಒಂದು ಟಿ ವಿ ತೊಗೊಂಡ್ರು ಅಷ್ಟೇ, ಒಂದು ಸ್ಮಾರ್ಟ್ ಟಿ ವಿ ರಿಮೋಟಲ್ಲಿ ನೀವು ನೋಡ್ಬೋದು.
ಹೌದು.
ಯೂಟ್ಯೂಬ್ ಅನ್ನೋದೊಂದು ಆ್ಯಪ್ ಕೊಟ್ಟಿರ್ತಾರೆ, ಒಂದು ಬಟನೇ ಸಪ್ರೇಟಾಗಿ ಕೊಟ್ಟಿರ್ತಾರೆ ಅಲ್ವಾ?
ಹೌದು.
ಅದೇ ಟ್ವಿಟ್ಟರ್ ಕೊಡೋಕ್ಕಾಗಲ್ಲ, because ಇದು ಗೂಗಲ್ ಅವ್ರದ್ದು, ಗೂಗಲ್ ಆ್ಯಂಡ್ರಾಯ್ಡ್ ಅವ್ರದ್ದು, ಟಿ ವಿ ಓಡ್ತಿರೋದು ಎಲ್ಲರದು ಗೂಗಲ್ ಅವ್ರದ್ದು, ಬೀಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಓಕೆನಾ? ಇದು ನನ್ನ ಒಂದು ಅನಿಸಿಕೆ. ಓಕೆನಾ? ಬೇರೆ ನೋಡಿ, ಬೇರೆ ಫ್ಯೂಚರ್ನಲ್ಲಿ ಅಷ್ಟಾಗೇನು ಕ್ಲಿಕ್ ಆಗಲ್ಲ ಇದು ಎಕ್ಸ್ ಖಾತಾ. ನಿಮ್ದು ಏನಿದ್ರು ನನ್ಗೆ ಯೂಟ್ಯೂಬೇ ಬೆಸ್ಟು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಯಾಕಂದರೆ ಫ್ರೀ ಆಗಿದೆ, ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ನಿಮ್ಮ ಹತ್ರ ಇರೋ ಸ್ಮಾರ್ಟ್ ಫೋನ್ ಇಟ್ಕೊಂಡು ನಿಮ್ಮ ಟ್ಯಾಲೆಂಟ್ನ ತೋರಿಸ್ರೆ, ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಅಂದರೆ ನೀವು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು ಯೂಟ್ಯೂಬ್ನಲ್ಲಿ, ನೀವು ದೊಡ್ಡ ವ್ಯಕ್ತಿ ಕೂಡ ಆಗ್ಬೋದು ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಟ್ವಿಟ್ಟರ್ ಹಂಗಲ್ಲ, ಅಲ್ಲಿ ಆಲ್ರೆಡಿ ಆನೆ ಗಾತ್ರದಂಥ ಹೇಳ್ದಲ್ಲ ಡೈರೆಕ್ಟರ್ಗಳು, ಹೀರೋಗಳು ಇರೋ ಜಾಗ, ಅಲ್ಲೋಗಿ ನಾನು ಗುದ್ದಾಡ್ತೀನಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ನೀವು ಯೋಚನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಏನು ಮಾಡೋಣ.
ಓಕೆ ಪಾಪ, ಹೋಪ್ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಮೆಂಟ್ ಮಾಡ್ರೆ, ಇಷ್ಟೇ ಫ್ರೆಂಡ್ಸ್ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.